ತುಂಬಾ ಜನ ಏನ್ ಅನ್ಕೋತಾ ಇದ್ದಾರೆ, ತ್ರಿವಿಕ್ರಮ್ ಮತ್ತೆ ಭವ್ಯ ಗೌಡ ಮದುವೆಯನ್ನ ಮಾಡ್ಕೋತಾರೆ ಅಂತ. ಖಂಡಿತವಾಗಿಯೂ ಕೂಡ ಅದು ನಡೆಯೋದಿಲ್ವಂತೆ, ಬೇಡ ಅಂತ ಅವರೇ ಡಿಸೈಡ್ ಮಾಡಿದ್ದಾರೆ. ತ್ರಿವಿಕ್ರಮ್ ಅವರು ಏಜ್ ನಲ್ಲಿ ದೊಡ್ಡವರು ಭವ್ಯಗಿಂತ, ಅದು ನಡೆಯೋದಿಲ್ಲ, ಬೇಡ ಅಂತ ಕೂಡ ತೀರ್ಮಾನ ಮಾಡಿದ್ದಾರೆ. ಬಿಗ್ ಬಾಸ್ ಮನೆ ಒಳಗಡೆ ಆ ರೀತಿ ಕ್ಲೋಸ್ ಆಗಿದ್ರು. ಸೊ ಹೀಗಾಗಿ ಎಲ್ರೂ ಕೂಡ ಅನ್ಕೊಂಡ್ರು, ಮತ್ತೆ ಇವರ ಗಮನಕ್ಕೂ ಕೂಡ ಬಂದಿತ್ತು. ಆಗ ಭವ್ಯ ಅವರು ತಿಳಿಸ್ತಾರೆ, ನನಗೆ ಏಜ್ ನಲ್ಲಿ ದೊಡ್ಡವರು ತ್ರಿವಿಕ್ರಮ್ ಅವರು, ನನಗೆ ಆ ರೀತಿ ಭಾವನೆ ಬಂದಿಲ್ಲ, ನಾವು ಕ್ಲೋಸ್ ಆಗಿದ್ದೀವಿ, ಫ್ರೆಂಡ್ಸ್ ಆಗಿದ್ದೀವಿ, ಈಗಲೂ ಕೂಡ ಅಷ್ಟೇನೆ ತುಂಬಾ ಅನ್ಯೋನ್ಯವಾಗಿದ್ದೀವಿ, ಆಗಾಗ ಮೀಟ್ ಆಗ್ತಾ ಇರ್ತೀವಿ, ಬಟ್ ಆ ರೀತಿ ಹಂತಕ್ಕಂತೂ ಹೋಗಿಲ್ಲ, ತಲೆ ಕೆಡಿಸ್ಕೊಂಡು ಆ ರೀತಿ ಯೋಚನೆ ಸಹ ಬಂದಿಲ್ಲ, ನಮ್ಮ ನಮ್ಮ ಪ್ರಾಜೆಕ್ಟ್ ಗಳಲ್ಲಿ ಬ್ಯುಸಿ ಆಗಿದ್ದೀವಿ ಅಂತ ಕೂಡ ತಿಳಿಸಿದ್ದಾರೆ. ತ್ರಿವಿಕ್ರಮ್ ಅವರು ಕೂಡ ಅದನ್ನೇ ಹೇಳುತ್ತಾ ಹೊಸ ಸೀರಿಯಲ್ ಅನ್ನ ಮಾಡ್ತಿದ್ದಾರೆ, ಅದರಲ್ಲಿ ಬ್ಯುಸಿ ಆಗಿದ್ದಾರೆ. ತ್ರಿವಿಕ್ರಮ್ ಅವರ ಹೊಸ ಸೀರಿಯಲ್ ಹೆಸರು ಮುದ್ದು ಸೊಸೆ ಅಂತ, ಭವ್ಯ ಅವರ ಹೊಸ ಸೀರಿಯಲ್ ಹೆಸರು ಕರ್ಣ ಅಂತ. ಬೇರೆ ಬೇರೆ ವಾಹಿನಿಯಲ್ಲಿ ಕೆಲಸವನ್ನ ಮಾಡ್ತಿದ್ದಾರೆ. ಬಟ್ ಆಗಾಗ ಟಚ್ ನ ಇರ್ತಾರೆ, ಫೋನ್ ಕಾಂಟ್ಯಾಕ್ಟ್ ಆಗಿರ್ಬೋದು, ಆಗಾಗ Bigg Boss team members meet ಮಾಡುವಂತದ್ದಾಗಿರ್ಬೋದು, contestants ಗಳ ಜೊತೆ ಸಮಯವನ್ನ ಕಳೆಯುವಂತದ್ದು, ಫೋಟೋ ಶೂಟ್ ಅನ್ನ ಮಾಡಿಸ್ಕೊಳ್ಳುವಂಥದ್ದು, ಸೊ ಈ ರೀತಿ ನಡೀತಾ ಇರುತ್ತೆ. ಬಟ್ ಮದುವೆ ಆಗುವುದಿಲ್ವಂತೆ. ಒಂದ್ ವೇಳೆ ಏನಾದ್ರೂ ಇವ ಜೋಡಿ ಒಂದಾದ್ರೆ ಖಂಡಿತವಾಗಿಯೂ ಕೂಡ ಅಭಿಮಾನಿಗಳಂತೂ ನೆಕ್ಸ್ಟ್ ಲೆವೆಲ್ ಖುಷಿ ಪಡ್ತಾರೆ. ಬಟ್ ಅದು ಸಾಧ್ಯ ಆಗೋದಿಲ್ಲ ಅಂತ ಇವರೇ ಖಚಿತ ಪಡಿಸಿರುವಂತಹ ಕಾರಣ ಅದು ನಡೆಯೋದಿಲ್ಲ ಅಂತಾನೆ ಎಕ್ಸ್ಪೆಕ್ಟ್ ಮಾಡ್ಬೋದು.